ಬೆಂಗಳೂರಿನ ವೈಟ್ಫೀಲ್ಡ್ ವ್ಯಾಪ್ತಿಯಲ್ಲಿ ಒಂದು ಗಂಭೀರ ಪ್ರಕರಣ ವರದಿಯಾಗಿದೆ. ಆಂಧ್ರಪ್ರದೇಶ ಮೂಲದ ದೇಸಮ್ಮ ಅಲಿಯಾಸ್ ದೇವಿಕಾ ಎಂಬ ಮಹಿಳೆ ತನ್ನ ಪತಿ ಬಂಗಾರಪೇಟೆ ಮೂಲದ ಅನಿಲ್ ಕುಮಾರ್ ಮತ್ತು ಅವನ ಕುಟುಂಬದ ಸದಸ್ಯರು ವರದಕ್ಷಿಣೆ ಮತ್ತು ದೈಹಿಕ ಹಿಂಸೆಯನ್ನ ನೀಡುತ್ತಿದ್ದಾರೆಂದು ಆರೋಪಿಸಿ ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಮೂಲದ ಮಾಹಿತಿ ಪ್ರಕಾರ ದೇಸಮ್ಮ ಮತ್ತು ಅನಿಲ್ ಕುಮಾರ್ ಸುಮಾರು ನಾಲ್ಕು ವರ್ಷಗಳ ಹಿಂದೆ ಮದುವೆಯಾಗಿದ್ದರು. ಆರಂಭದಲ್ಲಿ ಅವರ ದಾಂಪತ್ಯ ಜೀವನ ಸುಖ ಸುಖ ಶಾಂತಿಯಾಗಿತ್ತು. ಕಳೆದ ಒಂದು ಕಳೆದ ಕೆಲವು ವರ್ಷಗಳಲ್ಲಿ ಪತಿ ಮತ್ತು ಅವರ ಕುಟುಂಬದಿಂದ ಅನೇಕ ಬಾರಿ ವರದಕ್ಷಿಣೆ ಮತ್ತು ದೈಹಿಕ ಕಿರುಕುಳ ಅನುಭವಿಸುತ್ತಿದ್ದಾಗಿ ಸಂತ್ರಸ್ತ ಮಹಿಳೆ ತಿಳಿಸಿದ್ದಾರೆ. ಈ ಕುರಿತು ದೇಸಮ್ಮ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆಯ ಆಶ್ರಯಕ್ಕಾಗಿ ಸಂಪರ್ಕ ಹೊಂದಿದ್ದಾರೆ. ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಭಾಗ್ಯ ಸರ್ವಣ್ ಅವರು ಮಧ್ಯಸ್ಥಿಕೆಯನ್ನ ಮಾಡಿ ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗುವಂತೆ ಮಾಡಿದ್ದಾರೆ. ಸ್ಥಳೀಯ ಪೊಲೀಸ್ ಠಾಣೆ ಸಿಬ್ಬಂದಿ ಈ ಪ್ರಕರಣವನ್ನು ತೀವ್ರತೆಯಿಂದ ತನಿಖೆಗೆ ಒಳಪಡಿಸಿದ್ದಾರೆ. ಪೊಲೀಸರು ಈ ಪ್ರಕರಣದ ಬಗ್ಗೆ ಶೀಘ್ರದಲ್ಲಿಯೇ ಸಂಪೂರ್ಣ ಮಾಹಿತಿ ಸಂಗ್ರಹಿಸಿ ಕಾನೂನಿನ ಪ್ರಕಾರ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. ಮಹಿಳೆಯರು ತಮ್ಮ ಹಕ್ಕುಗಳನ್ನು ಸುರಕ್ಷಿತವಾಗಿ ಕಾಯ್ದುಕೊಳ್ಳಲು ಮತ್ತು ಯಾವುದೇ ರೀತಿಯ ಹಿಂಸೆಗೆ ವಿರೋಧವಾಗಿ ಧೈರ್ಯವಂತರಾಗಿರಬೇಕು ಎಂದು ಸಂದೇಶ ಈ ಪ್ರಕರಣದಿಂದ ಹೊರಬರುತ್ತಿದೆ. ಒಟ್ಟಾರೆ ಮಹಿಳಾ ಹಿತ ಮತ್ತು ಕಾನೂನು ಕ್ರಮ ಸಂ ಕ್ರಮದ ಗಂಭೀರತೆಗೆ ಸಂಬಂಧಿಸಿದ ಈ ಘಟನೆ ಸಮುದಾಯದ ಗಮನ ಸೆಳೆಯುತ್ತಿದ್ದು, ಅಧಿಕಾರಿಗಳು ತಕ್ಷಣವೇ ಕ್ರಮ ಕೈಗೊಳ್ಳುವುದು ಪ್ರಮುಖವಾಗಿದೆ.
ಮದುವೆ, ನಮ್ಮ ಹೆಸರು ದೇವಿಕಾ, ನಮ್ದು ಆಂಧ್ರ. ನಮ್ಮ ಗಂಡ ಹೆಸರು ಅನಿಲ್ ಕುಮಾರ್. ನಾವು ಇರೋದು ಈಗ ಅವಳಲ್ಲಿ ಹತ್ರ ಇದೀವಿ. ನಮ್ಮ ನಮ್ ಮದುವೆ ಮಾಡ್ಕೊಂಡು ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷದಲ್ಲಿ ಒಂದ್ ನನ್ ಬಿಟ್ಟು ಒಂದ್ ವರ್ಷ ಆಗ್ತಾ ಇದೆ. ನಾವು ಯಾಕ್ ಬಿಟ್ಟಿದ್ರಂದ್ರೆ ನನ್ನ ಆ, ನನ್ನ ಒಡವೆ ಅವ್ರ ಸೈಟ್ ತಗೋಬೇಕಂತ ನನ್ಗೆ ದುಡ್ಡು ಬೇಕಂತ ಕೇಳಿದ್ರು. ಅದಕ್ಕೆ ನಾನು ಒಡವೆಗಳೆಲ್ಲ ಕೊಟ್ಟಿದೀವಿ, ನಮ್ದೆಲ್ಲ ಕೊಟ್ಟಿದೀವಿ, ನಮ್ದೆಲ್ಲ ಕೊಟ್ಟಿದೀವಿ. ಆದ್ರೇನು ಒಡವೆಗಳೆಲ್ಲ ಕೊಟ್ಟಿದ ಮೇಲೆ ಇನ್ನು ಹತ್ತು ಲಕ್ಷ ಬೇಕಂತ ತುಂಬಾ ಟಾರ್ಚರ್ ಮಾಡ್ತಾರೆ ಸರ್ ನಮ್ಗೆ. ಇನ್ನು ಹತ್ತು ಲಕ್ಷ ಬೇಕು, ಸಾಕಾಗಲ್ಲ, ನೀವ್ ಹೋಗಿ ನಿಮ್ ಊಟದ ಮನೇಲಿ ತಗೊಂಬಾ ಅಂತ ತುಂಬಾ ಟಾರ್ಚರ್ ಮಾಡ್ತಾರೆ ಸರ್ ನಮ್ಗೆ. ಇಲ್ಲ ಅಂತ ನಾವು ಒಡವೆಲೆಲ್ಲ ಕೊಟ್ಬಿಟ್ಟು ಆ ದುಡ್ಡು ದುಡ್ಡು ಇಲ್ಲ ಅಂತ ನಾವ್ ಹೇಳಿದ್ವಿ. ಆಮೇಲೆ ದುಡ್ಡು ತಗೊಬಂದ್ರೇನೆ ಇರ್ಬೇಕು, ಇಲ್ಲ ಅಂದ್ರೆ ನೀನ್ ಇರ್ಬೇಡ ಅಂತ ನನ್ ಡೈಲಿ ಹೊಡಿಯೋದು, ಬೈಯೋದು, ಊಟ ಇಲ್ದಿರ ಮಾಡೋದು. ಆ, ನಾನು ಪ್ರೆಗ್ನೆಂಟ್ ಆದ್ರೆ ಬಟ್ಟೆ ಮೇಲೆ ಎಗ್ರಿ ಎಗ್ರಿ ತನ್ನೋದು, ತುಂಬಾ ಟಾರ್ಚರ್ ಮಾಡಿದಾರೆ ಸರ್. ಏನ್ ಈ ಜೀವನ ಅಂತ ನಾನೇ ಸತ್ತೋಗೋಣ ಅಂತ ನಾನೇ ಎಷ್ಟೋ ಸಲ ಆತ್ಮಹತ್ಯೆ ಮಾಡ್ಕೊಂಡಿದೀನಿ. ಆದ್ರೇನು ಅವ್ರು ಸ್ವಲ್ಪ ನಾ ಇದು ಮನುಷ್ಯ ಅಂತ.